Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadeviಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ಕೆಲವೇ ಸಾಲುಗಳು, ಆದ್ರೆ ಇದರೊಳಗಿನ ಆಳವಾದ ಅರ್ಥವನ್ನ, ಆ ಸಾರವನ್ನ ಗ್ರಹಿಸೋಣ ಅನ್ನೋದೇ ನಮ್ಮ ಇವತ್ತಿನ ಪ್ರಯತ್ನ. ಸರಿ, ಮೊದಲು ಆ ವಚನವನ್ನ ಪೂರ್ತಿಯಾಗಿ ಕೇಳೋಣ ಅಲ್ವಾ? ನಿಮ್ಮ ನಿಲವಿಂಗೆ ನೀವು ನಾಚಬೇಡವೆ, ಅನ್ಯರ ಕೈಯಲ್ಲಿ ಅಲ್ಲ ಎನಿಸಿಕೊಂಬ ನಡೆನುಡಿ ಏಕೆ? ಅಲ್ಲ ಎನಿಸಿಕೊಂಬುದರಿಂದ ಆ ಕ್ಷಣವೇ ಸಾವು ಲೇಸು ಕಾಣ. ಚನ್ನಮಲ್ಲಿಕಾರ್ಜುನ. ಮೊದಲನೇ ಸಲ ಕೇಳ್ದಾಗ ಏನನ್ನಿಸ್ತೆ? ಇದು ನೇರವಾಗಿ ನಮ್ಮನ್ನೇ, ನಮ್ಮ ಇರುವಿಕೆಯನ್ನೇ ಪ್ರಶ್ನೆ ಮಾಡಿದ ಹಾಗೆ ಅಲ್ವಾ? ನಮ್ಮ ನಿಜವಾದ ಸತ್ಯ ಯಾವುದು, ಆಮೇಲೆ ನಮ್ಮ ಹೊರಗಿನ ಜೀವನ ಅದಕ್ಕೆ ಎಷ್ಟು ಹತ್ತಿರವಾಗಿದೆ, ಎಷ್ಟು ಸತ್ಯವಾಗಿದೆ ಅನ್ನೋದು ಮುಖ್ಯ ಪ್ರಶ್ನೆ ಅನ್ನಿಸ್ತೆ. ಆ ಮೊದಲ ಪದವೇ ನೋಡಿ, ನಿಮ್ಮ ನಿಲವು. ಇದು ಅಂದ್ರೆ ಏನು? ಬರೀ ನಿಂತಿರೋ ಪೋಶ್ಚರ ಅಥವಾ ಅದಕ್ಕಿಂತ ಆಳವಾದದ್ದ?
ಖಂಡಿತವಾಗಿಯೂ ಇದು ಅದಕ್ಕಿಂತ ತುಂಬಾನೇ ಆಳವಾದದ್ದು. ಇಲ್ಲಿ ನಿಲುವು ಅಂದ್ರೆ ಕೇವಲ ದೇಹದ ಭಂಗಿ ಖಂಡಿತ ಅಲ್ಲ. ಅದು ನಮ್ಮ ಒಳಗಿನ ಸ್ಥಿತಿ, ನಮ್ಮ ವ್ಯಕ್ತಿತ್ವದ ಮೂಲ ಸತ್ವ, ನಮ್ಮ ಒಂದು ನೈತಿಕ ನಿಲುವು ಅಂತಾರಲ್ಲ ಹಾಗೆ, ನಮ್ಮ ಆತ್ಮದ ನಿಜವಾದ ಸ್ವರೂಪವನ್ನ ಇದು ಹೇಳುತ್ತೆ. ಅಕ್ಕ ಕೇಳ್ತಾ ಇರೋದು, ನಿಮ್ಮ ಮೂಲ ಸ್ವರೂಪಕ್ಕೆ, ನಿಮ್ಮ ಆತ್ಮಸಾಕ್ಷಿಗೆ ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ದೀರಾ? ಒಂದು ವೇಳೆ ಹಾಗಿಲ್ಲ ಅಂದ್ರೆ ಅದಕ್ಕೆ ಬೇರೆಯವರ ಮುಂದೆ ನಾಚಿಕೆ ಪಡಬೇಕಾಗಿಲ್ಲ, ಮೊದಲು ನಿಮ್ಮೊಳಗೆ ನೀವೇ ನಾಚಿಕೆ ಪಡಬೇಕು. ಇದು ಒಂದು ತರ ತೀವ್ರವಾದ ಆತ್ಮವಿಮರ್ಶೆಗೆ ಕರೆ ಇದು.
ಹೌದು, ಆ ಆತ್ಮವಿಮರ್ಶೆಯ ಎಳೆಯನ್ನೇ ಹಿಡಿದು ಮುಂದಿನ ಸಾಲು ನೋಡಿದ್ರೆ, ಅನ್ಯರ ಕೈಯಲ್ಲ ನನಿಸಿಕೊಂಬ ನಡುನುಡಿ ಏಕೆ ಅಂತಾರಲ್ಲ, ಅಂದ್ರೆ ನಮ್ಮ ಒಳಗಿನ ನಿಲುವು ಮತ್ತೆ ನಮ್ಮ ಹೊರಗಿನ ನಡುನುಡಿ, ಮಾತು, ಕೆಲಸ ಇವೆರಡರ ಮಧ್ಯೆ ಒಂದು ಹೊಂದಾಣಿಕೆ ಇರ್ಬೇಕು ಅಂತ ತಾನೆ. ಆದ್ರೆ ಬೇರೆಯವರು ನಮ್ಮನ್ನ ಅಲ್ಲ ಅನ್ನೋ ಹಾಗೆ, ಅಂದ್ರೆ ನಮ್ಮನ್ನ ತಿರಸ್ಕರಿಸೋ ಹಾಗೆ ಯಾಕ್ ನಡ್ಕೋಬೇಕು ಅನ್ನೋ ಪ್ರಶ್ನೆ ಇದೆಯಲ್ಲ, ಇದು ಬರೀ ಸಮಾಜ ನಮ್ಮನ್ನ ಏನ್ ಅನ್ಕೊಳ್ಳುತ್ತೆ ಅನ್ನೋ ಭಯನ, ಅಥವಾ ಇದ್ರಲ್ಲಿ ಬೇರೆ ಏನಾದ್ರೂ ಇದೆಯಾ ಆಳವಾದ ಅರ್ಥ?
ಇದು ಕೇವಲ ಆ ಸಾಮಾಜಿಕ ಟೀಕೆಯ ಭಯಕ್ಕಿಂತ ಆಳವಾದದ್ದು. ನೋಡಿ, ಅಲ್ಲ ಎನಿಸಿಕೊಳ್ಳೋದು ಅಂದ್ರೆ ಯಾರೋ ಒಬ್ಬರು ನಮ್ಮ ಅಭಿಪ್ರಾಯ ಸರಿಯಿಲ್ಲ ಅಂತ ಹೇಳೋದು ಮಾತ್ರ ಅಲ್ಲ.
ಇದು ನಮ್ಮ ವ್ಯಕ್ತಿತ್ವವನ್ನೇ, ನಮ್ಮ ಅಸ್ತಿತ್ವವನ್ನೇ, ನಮ್ಮ ಸತ್ಯವನ್ನೇ ಬೇರೆಯವರು ಪ್ರಶ್ನಿಸುವ, ನಿರಾಕರಿಸುವಂತಹ ಒಂದು ಪರಿಸ್ಥಿತಿ. ಯಾವಾಗ ಹೀಗಾಗುತ್ತೆ ಅಂದ್ರೆ, ನಮ್ಮ ನಿಲುವಿಗೆ, ಅಂದ್ರೆ ನಮ್ಮ ಒಳಗಿನ ಸತ್ಯಕ್ಕೆ ನಮ್ಮ ನಡೆನುಡಿ ಪ್ರಾಮಾಣಿಕವಾಗಿಲ್ದಿದ್ದಾಗ, ನಮ್ಮಲ್ಲಿ ಆ ಸತ್ಯತೆ, ಒಂದು ಸ್ಥಿರತೆ ಇಲ್ಲದಿದ್ದಾಗ ಹೀಗಾಗುತ್ತೆ. ನಮ್ಮ ಮಾತು, ನಮ್ಮ ಕೆಲಸಗಳು ನಮ್ಮ ನಿಜವಾದ ಸ್ವರೂಪವನ್ನು ತೋರಿಸದಿದ್ದಾಗ ನಾವು ನಮಗೆ ಮೋಸ ಮಾಡಿಕೊಂಡ ಹಾಗೆ. ಆಗ ಸಹಜವಾಗೇ ಬೇರೆಯವರಿಂದಲೂ ಒಂದು ರೀತಿಯ ತಿರಸ್ಕಾರಕ್ಕೆ ಒಳಗಾಗುವ ಸ್ಥಿತಿ ಬರಬಹುದು ಅನ್ನೋದು.
ಓ, ಹಾಗಾದ್ರೆ ನಮ್ಮ ಒಳಗಿನ ಸತ್ಯಕ್ಕೆ ನಾವು ದ್ರೋಹ ಮಾಡಿದಾಗ, ನಮ್ಮ ನಡವಳಿಕೆ ಕಪಟವಾದಾಗ ಬೇರೆಯವರು ನಮ್ಮ ಅಸ್ತಿತ್ವವನ್ನೇ ಪ್ರಶ್ನಿಸೋ ಹಾಗಾಗುತ್ತೆ. ಆ ಸ್ಥಿತಿ ಎಷ್ಟು ಗಂಭೀರ ಅನ್ನೋದನ್ನ ಅಕ್ಕ ಮುಂದಿನ ಸಾಲಲ್ಲಿ ಹೇಳೋ ರೀತಿ ಇದೆಯಲ್ಲ, ನಿಜವಾಗ್ಲೂ ಅದು ಬೆಚ್ಚಿಬೀಳಿಸುತ್ತೆ. ಅಲ್ಲ ಎನಿಸಿಕೊಂಬುದರಿಂದ ಆ ಕ್ಷಣವೇ ಸಾವು ಲೇಸು ಕಾಣ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಆತ್ಮಗೌರವ ಕಳೆದುಕೊಂಡು ಎಲ್ಲರಿಂದ ತಿರಸ್ಕರಿಸಲ್ಪಟ್ಟು ಬದುಕೋದಕ್ಕಿಂತ ಆ ಕ್ಷಣ ಸತ್ತು ಹೋಗೋದೇ ಮೇಲು ಅಂಟಾರಲ್ಲ ಇದು. ಅಬ್ಬಾ, ಎಷ್ಟು ಕಠಿಣವಾದ ಮಾತು.
ಹೌದು ಹೌದು, ಅದು ಅಸ್ತಿತ್ವದ ಪ್ರಶ್ನೆಯಾಗಿ ಬದಲಾಗುತ್ತೆ ಇಲ್ಲಿ. ಆತ್ಮವಂಚನೆ ಮಾಡಿಕೊಂಡು ತನ್ನ ನಿಜವಾದ ಸ್ವರೂಪವನ್ನೇ ಕಳೆದುಕೊಂಡು ಬದುಕೋದ್ರಲ್ಲಿ ಏನರ್ಥ ಇದೆ ಅನ್ನೋ ಧ್ವನಿ ಇದು. ಇದು ಪ್ರಾಮಾಣಿಕತೆಗೆ, ಸತ್ಯಕ್ಕೆ, ಆಮೇಲೆ ಮುಖ್ಯವಾಗಿ ಆತ್ಮಗೌರವಕ್ಕೆ ಅಕ್ಕ ಕೊಡುವ ಅತ್ಯುನ್ನತವಾದ ಸ್ಥಾನವನ್ನ ತೋರಿಸುತ್ತೆ. ನೋಡಿ, ಚೆನ್ನಮಲ್ಲಿಕಾರ್ಜುನನ ಮೇಲೆ ಅಕ್ಕನಿಗೆ ಎಷ್ಟು ಅಚಲವಾದ ನಂಬಿಕೆ, ನಿಷ್ಠೆ ಇತ್ತು, ಅಷ್ಟೇ ಅಷ್ಟೇ ದೃಢವಾದ ನಿಷ್ಠೆ ನಮ್ಮ ಒಳಗಿನ ಸತ್ಯದ ಬಗ್ಗೆ, ನಮ್ಮ ನಿಲುವಿನ ಬಗ್ಗೆ ಇರಬೇಕು ಅನ್ನೋದು ಇಲ್ಲಿರೋ ಸಂದೇಶ. ಅಲ್ಲಿ ಕಾಂಪ್ರಮೈಸ್ ಇಲ್ಲ, ಯಾವ ಹೊಂದಾಣಿಕೆಯೂ ಇಲ್ಲ.
ಅಂದ್ರೆ ಈ ವಚನ ಬರೀ ಒಂದು ನೈತಿಕ ಪಾಠ ಅಷ್ಟೇ ಅಲ್ಲ, ಇದು ನಮ್ಮ ಅಸ್ತಿತ್ವದ ಪ್ರಾಮಾಣಿಕತೆಯ ಬಗ್ಗೆ ಒಂದು ರೀತಿ ಘೋಷಣೆ ಇದ್ದ ಹಾಗೆ. ನಮ್ಮ ಒಳಗಿನ ಸತ್ಯಕ್ಕೆ ತಕ್ಕ ಹಾಗೆ ಬದುಕಬೇಕು, ನಮ್ಮ ಮಾತು ಕೃತಿಗಳನ್ನ ಅದಕ್ಕೆ ಹೊಂದಿಸಬೇಕು ಅನ್ನೋದು ಎಷ್ಟು ಮುಖ್ಯ ಅಂತ ಒತ್ತಿ ಒತ್ತಿ ಹೇಳ್ತಿದೆ. ಆದ್ರೆ ಒಂದು ಪ್ರಶ್ನೆ ಬರುತ್ತೆ, ಇಂತಹ ರಾಜಿ ಇಲ್ಲದ ನಿಲುವು ಇದೆಯಲ್ಲ, ಇದು ಇವತ್ತಿನ ಜಗತ್ತಿಗೆ ಎಷ್ಟರ ಮಟ್ಟಿಗೆ ಸರಿ ಹೊಂದುತ್ತೆ? ಎಲ್ಲಾ ಕಡೆ ಅಡ್ಜಸ್ಟ್ಮೆಂಟ್, ಕಾಂಪ್ರಮೈಸ್ ಇದೇ ಮುಖ್ಯ ಅಂತ ಅನ್ಕೊಂಡಿರೋ ಈ ಕಾಲದಲ್ಲಿ ಈ ಮಟ್ಟದ ಪ್ರಾಮಾಣಿಕತೆ ಅದು ಸಾಧ್ಯನಾ?
ಖಂಡಿತ, ಅದು ತುಂಬಾನೇ ಮುಖ್ಯವಾದ ಪ್ರಶ್ನೆ. ಈ ವಚನ ಕೇಳಿದ ಮೇಲೆ ಅದು ಮೂಡೇ ಮೂಡುತ್ತೆ. ವೈಯಕ್ತಿಕ ಸತ್ಯ, ಪ್ರಾಮಾಣಿಕತೆ ಬಗ್ಗೆ ಇಷ್ಟು ಕಠಿಣವಾದ ರಾಜಿ ಇಲ್ಲದ ನಿಲುವು. ಇವತ್ತಿನ ಈ ವ್ಯಾವಹಾರಿಕ ಜಗತ್ತು ಅಂತ ಹೇಳ್ತೀವಲ್ಲ, ಅಲ್ಲಿ ಎಲ್ಲವನ್ನೂ ಸ್ವಲ್ಪ ಹೊಂದಿಸ್ಕೊಂಡು ಹೋಗುವುದೇ ಬುದ್ಧಿವಂತಿಕೆ ಅಂತಾರಲ್ಲ, ಅಂಥ ಸಮಾಜದಲ್ಲಿ ಇದು ಹೇಗೆ ಕಾಣಿಸುತ್ತೆ? ಆಮೇಲೆ ಅದನ್ನು ಪಾಲಿಸೋಕೆ ಪ್ರಯತ್ನ ಪಟ್ರೆ ಎದುರಾಗುವ ಸವಾಲುಗಳೇನು, ಕಷ್ಟಗಳೇನು?
ಹಾಗಾದ್ರೆ ಒಟ್ಟಿನಲ್ಲಿ ನಾವು ಏನ್ ಹೇಳ್ಬೋದು?
Akkamahadevi ಯ ಈ ವಚನ ನಮ್ಮನ್ನ ತೀವ್ರವಾಗಿ ನಮ್ಮ ಒಳಗೆ ನೋಡ್ಕೊಳ್ಳೋಕೆ ಪ್ರೇರೇಪಿಸುತ್ತೆ. ನಮ್ಮ ನಿಲುವು ಅಂದ್ರೆ ನಮ್ಮ ಆಂತರಿಕ ಸತ್ಯ, ಮತ್ತೆ ನಮ್ಮ ನಡೆನುಡಿ ಅಂದ್ರೆ ನಮ್ಮ ಹೊರಗಿನ ಜೀವನ, ಇವೆರಡರ ನಡುವೆ ಒಂದು ಪ್ರಾಮಾಣಿಕವಾದ ಸಂಬಂಧ ಇರ್ಲೇಬೇಕು ಅಂತ ಬಲವಾಗಿ ಹೇಳುತ್ತೆ. ಆತ್ಮಗೌರವ ಇಲ್ಲದ, ಸತ್ಯ ಇಲ್ಲದ ಬದುಕು ಅದು ಸಾವಿಗಿಂತ ಕಡೆ ಅಂತ ಎಚ್ಚರಿಸುತ್ತೆ.
ನಿಜ. ಇದು ನಮ್ಮನ್ನ ಆಳವಾಗಿ ಯೋಚನೆ ಮಾಡೋಕೆ ಹಚ್ಚೋ ವಿಷಯ ನೋಡಿ. ಇವತ್ತಿನ ಈ ಸಂಕೀರ್ಣವಾದ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿ ತನ್ನ ನಿಲುವಿಗೆ ಪೂರ್ತಿಯಾಗಿ ಪ್ರಾಮಾಣಿಕನಾಗಿ ಅಕ್ಕ ಹೇಳೋ ಅರ್ಥದಲ್ಲಿ ಅಲ್ಲ ಎಣಿಸಿಕೊಳ್ಳದಂತೆ ಬದುಕುವುದು ಅಂದ್ರೆ ಅದರ ನಿಜವಾದ ಸ್ವರೂಪ ಏನು? ಅದು ವಾಸ್ತವದಲ್ಲಿ ಹೇಗಿರುತ್ತೆ? ಆ ರೀತಿ ಬದುಕಲು ಬಹುಶಃ ನಾವು ತರಬೇಕಾದ ಬೆಲೆಗಳೇನು? ಇದು ನಾವು ಖಂಡಿತವಾಗಿ ಚಿಂತಿಸಬೇಕಾದ ಒಂದು ಅಂಶ ಅಲ್ವಾ?